ಈಗ ನಮ್ಮ ಸತಿಪತಿ ಸುತ್ತಿನಲ್ಲಿ ನನ್ನ ಮೊದಲನೇ ಪ್ರಶ್ನೆ, ಎಲ್ಲ ವಿಷಯಕ್ಕೂ ಹೋಗಲಿ ಪರವಾಗಿಲ್ಲ, ಅಯ್ಯೋ ಓಕೆ ಇರಲಿ ಬಿಡಿ ಅದಕ್ಕೇನಂತೆ ಅಂತ ಅಡ್ಜಸ್ಟ್ ಮಾಡ್ಕೊಳ್ಳೋದು ನಿಮ್ಮಿಬ್ಬರಲ್ಲಿ ಯಾರು? ಸೌಮ್ಯ, ನಿಮ್ಮಿಂದನೇ ಬರ್ತೀನಿ, ಹೇಳಿ ಹೆಂಗೆ ನಮ್ಮ ಶ್ರೀನಿವಾಸ್?
ಹಾಂ ಸರ್, ಏನೇ ವಿಷಯ ಹೇಳಿದ್ರು ಅಷ್ಟೇ, ಏನಕ್ಕೆ ಅಷ್ಟೊಂದು ಇದು ಮಾಡ್ಕೋತೀಯ, ಇರಲಿ ಬಿಡು, ಆಗಿದ್ದಾಗಲಿ, ಏನಾಗಲ್ಲ, ಕೂಲಾಗಿರು, ಏನಾಗುತ್ತೋ ಆಗಲಿ, ಟೆನ್ಷನ್ ಮಾಡ್ಕೊಳಂಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ, ಅವ್ರದ್ದೇ ತಪ್ಪಿರಲಿ ನಮ್ಮದೇ ತಪ್ಪಿರಲಿ, ನಾವೇ ಸುಮ್ಮನೆ ಆಗೋಣ, ಮುಂದೆ ವಾದ ಆಗೋದು ಆಗಲ್ಲ, ಆಗೋದು ಬೇಡ ಅಂತ ಹೇಳ್ತಾರೆ ಇವರು.
ಹಾಂ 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 ಹಾಂ
ಅಲ್ಲೇ ಸ್ಟಾಪ್ ಆಗೋಗುತ್ತೆ ಅದನ್ನು.
ಒಳ್ಳೆ ಗುಣ ಅದು, ಒಳ್ಳೆ ಗುಣ ಅದು. ಯಾರು ಹೆಂಗಾರ ಇರಲಿ, ನಾವು ಫಸ್ಟ್ ಸರಿಯಾಗಿರಬೇಕು.
ಹೌದು.
ನಾವು ಫಸ್ಟ್ ಸರಿಯಾಗಿದ್ದು ಬಿಟ್ಟರೆ ಎಲ್ಲವೂ ಸರಿಯಾಗ್ತಾ ಹೋಗ್ತಾ ಇರುತ್ತೆ.
ಹೌದು, ಎಲ್ಲ ಸರಿ ಹೋಗುತ್ತೆ.
ಬೇರೆಯವ್ರ ಬಗ್ಗೆ ನಮಗೆ ಯಾಕೆ?
ಹ್ಞೂ, ಎಲ್ಲ ವಿಷಯಕ್ಕೂ,
ಅದು ಎಲ್ಲ ವಿಷಯಕ್ಕೂ ಅಷ್ಟೇ. ಹ್ಞೂ ಹೇಳಿ ನೀವು ಶ್ರೀನಿವಾಸ್.
ಈಗ ಏನ ಕೋಪ ಕೋಪ ಮಾಡ್ಕೊಂಡು ಏನಾಗುತ್ತೆ, ಹೋಗೋದೇನಿದೆ, ಸುಮ್ಮನೆ ನಮ್ಮ ಗಂಟಲು ನಾವು ಹರ್ಕೋಬೇಕು ಸರ್.
ಏನಾಗುತ್ತೆ? ಹ್ಞೂ ಹ್ಞೂ
ಎಲ್ಲ ಕೂಲ ಏನೇ ಆಗಲಿ ಹ್ಞೂ ಅಂತ ಹೋದರೆ 100 ವರ್ಷ ಆಯುಸ್ಸು ಅಂತ
ಹ್ಞೂ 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 ಎಲ್ಲ ವಿಷಯಕ್ಕೂ ಹಾಗೇನಾ?
ಎಲ್ಲ ವಿಷಯಕ್ಕೆ ಸರ್.
ಎಲ್ಲ ವಿಷಯಕ್ಕೂ ಅಣ್ಣ.
ಹ್ಞೂ
ಮದುವೆ ಆದಮೇಲೆ ಹಂಗ ಅಥವಾ ಮದುವೆಗಿಂತ ಮುಂಚೆನೂ ಹಂಗೇನಾ?
ಅದೇನು ಮುಂಚೆಯಿಂದ ಸರ್,
ಮದ್ವೆಗಿಂತ ಮುಂಚೆಯಿಂದನೂ ಹಂಗೆ ಅವರು.
ಓ, ನಿಮ್ಮ ಬೆಳವಣಿಗೆನೇ ಆ ಥರ.
ಬೆಳವಣಿಗೆನೇ ಆಗುತ್ತೆ ಸರ್.
ಹಾಂ, ಇಲ್ಲ ಕರೆಕ್ಟ್. ಅದು ಒಂಥರ ಈಗ ಅವ್ನು ಸರಿ ಇಲ್ಲ, ಅವ್ನು ಸರಿ ಇಲ್ಲ, ಅವಳು ಸರಿ, ಅವಳು ಸರಿ ಇಲ್ಲ ಅನ್ನೋದಕ್ಕಿಂತ ಫಸ್ಟ್ ನಾವು ಸರಿ ಆಗ್ಬಿಡೋಣ.
ಹ್ಞೂ
ನೀನು ಅವ್ರ ಬಗ್ಗೆ ವಿಷಯನೇ ಎತ್ಬೇಡ, ಬೇರೆಯವ್ರ ವಿಷಯ ಬೇಡ ನಮಗೆ ಅಂತಾರೆ ಅಣ್ಣ ನಮಗೆ.
ಎತ್ಬೇಡ, ಬೇಕೇ ಆಗಿಲ್ಲ. ಕರೆಕ್ಟು. ಬೇರೆ ವಿಷಯ ನಮಗೆ ಯಾಕೆ? ಅವ್ರು ಹೆಂಗೆ ಎಲ್ಲ ಈ ಪ್ರಪಂಚದಲ್ಲಿ ಎಲ್ಲರೂ ಒಂದೊಂದು ಥರ ಇರ್ತಾರೆ. ಅವ್ರನ್ನ ಅಳದಿ ತೂಗಿ ಲೆಕ್ಕಾಚಾರ ನಮಗೆ ಆಗಬೇಕು.
ಹೌದು. ಹ್ಞೂ,
ನಾನು ಹೆಂಗಿದ್ದೀನಿ, ನಮ್ಮನೆ ಹೆಂಗಿದೆ, ನಮ್ಮನೆಯವ್ರು ಹೆಂಗಿದ್ದಾರೆ, ನಾವು ಹೆಂಗಿರಬೇಕು, ನಾವು ಮಾತಾಡ್ಕೊಂಡು ಶ್ರೀನಿವಾಸ್ ಲೆಕ್ಕಾಚಾರ ಕರೆಕ್ಟು. ಹಂಗಿದ್ಬಿಟ್ರೆ ನಮ್ಮ ಸವಾಸಕ್ಕೆ ಅವರು ಬರಲ್ಲ, ಅವ್ರ ಸವಾಸಕ್ಕೆ ನಾವು ಹೋಗೋದು ಬೇಡ.
ಅವ್ರ ಸಹವಾಸಕ್ಕೆ ನಾವು ಹೋಗಲ್ಲ.
ಕರೆಕ್ಟು, ವೆರಿ ಗುಡ್ ಆನ್ಸರ್. ಚಪ್ಪಾಳೆ ಹೊಡಿ. ಓಕೆ, ಸತಿಪತಿ ಸುತ್ತಿನಲ್ಲಿ ನನ್ನ ಮುಂದಿನ ಪ್ರಶ್ನೆ, ಈ ವಸ್ತುಗಳನ್ನ ಅಪ್ಪಿತಪ್ಪಿ ಹೊಡೆದಾಕ್ಬಿಟ್ರು, ಎಲ್ಲಾದರೂ ಬೈದು ಬಿಡ್ತಾರೆ ಅಂದ್ಬಿಟ್ಟು ಮೆತ್ತ ಬಚ್ಚಿಡೋದ ಯಾರು ನಿಮ್ಮಿಬ್ಬರಲ್ಲಿ? ಹಾಂ, ಶ್ರೀನಿವಾಸ, ಸೌಮ್ಯ. ಓಕೆ, ಹೇಳಿ ಸೌಮ್ಯ ಹೆಂಗೆ ಮಾಡ್ತಾರೆ?
ಈಗ ನಾವು ಬೈತೇನೆ ಅಂತ ಏನಾರು ಹೊಡೆದಿಟ್ರೆ ಸುಮ್ಮನೆ ಅಲ್ಲಿ ಹೋಗಿ ಎಲ್ಲಾರು ಬಚ್ಚಿಟ್ಬಿಡೋದು.
ಹಾಂ
ಆಮೇಲೆ ನಾವು ಹುಡುಕಿದ್ರೂ ಸಿಗಲ್ವಲ್ಲ, ಕೇಳಿದಾಗ ಆಮೇಲೆ ಹೇಳೋದು ಬಿತ್ತು ಹೊಡೆದೋಯ್ತು, ಇಲ್ಲಾಂದ್ರೆ ಏನಾರು ಸುಳ್ಳು ಹೇಳ್ಬಿಡೋದು.
ಹಾಂ ಹಾಂ ಹ್ಞೂ ಹಾಂ, ಅವರಾಗ ಅವರು ಬಾಯಿ ಬಿಟ್ಟು ಹೇಳಲ್ಲ, ನೀವು ಕೇಳಿದ್ರೆ ಮಾತ್ರ.
ಬಾಯಿ ಬಿಟ್ಟು ಹೇಳಲ್ಲ, ಕೇಳಿದ್ರೆ ಮಾತ್ರ.
ಇಲ್ಲೇನು ಇಟ್ಟಿದ್ನೆಲ್ಲ ಕಾಣಿಸ್ತಾ ಇಲ್ವಲ್ಲ ಅಂತ ನೀವು ಆವಾಗ ಕೇಳ್ತೀರಾ?
ಹ್ಞೂ ಏನೋ ಏನಕ್ಕಾದ್ರೂ ಬರುತ್ತಂತ ಇಟ್ಟಿರ್ತೀನಿ, ಅದು ಬೇಕಾದಾಗ ಹುಡುಕ್ತಾ ಇರ್ತೀನಿ, ಎಲ್ಲೋ ಮಿಸ್ ಆಗಿಬಿಟ್ಟಿರುತ್ತೆ.
ಹ್ಞೂ ಹಾಂ
ಆಮೇಲೆ ಹೇಳೋದು ಅದೆಲ್ಲ ಬಿಸಾಕ್ಬಿಟ್ಟೆ, ಇಲ್ಲ ಅದೆಲ್ಲ ಒಡೆದೋಯ್ತು, ಆ ಥರ.
ಹ್ಞೂ ಹ್ಞೂ ಏನು ಸೌಮ್ಯ ಬದಲಾಗೋಯ್ತು?
ಹಾ ಅಣ್ಣ, ಬದಲಾಯ್ತು.
ಹಾಂ ಹಾಂ
ಅಂದ್ರೆ ಎತ್ತಿಡೋದಂತೂ ನಾನೇ, ಆದ್ರೆ ಅವ್ರು ಪ್ರಾಂಪ್ಟಾಗಿ ಒಪ್ಕೋತಾರೆ. ಏನಾದರೂ ಬೀಳಿಸಿದ್ರೆ ಇದಾಯ್ತು ಅಂದ್ರೆ ನಾನು ಈ ಥರ ಕೆಲಸ ಮಾಡಿದೆ, ಇದು ಹೊಡೆದಾಕ್ಬಿಟ್ಟಿದ್ದೀನಿ, ಅಲ್ಲಿ ಹಾಕಿದ್ದೀನಿ ಅಂತ ಹೇಳ್ತಾರೆ.
ಹಾಂ ಹಾಂ
ಅವ್ರು ಹೇಳ್ತಾರೆ, ನಾನು ಸ್ವಲ್ಪ ಹೇಳಲ್ಲ, ಹಿಂಜರಿತೀನಿ.
ಹಾಂ ಯಾವ್ಯಾವ ಥರ ಹೊಡೆದಾಕಿದ್ರ? ಏನು ದೊಡ್ಡ ವಸ್ತುಗಳು, ಕಾಸ್ಟ್ಲಿ ವಸ್ತುಗಳು
ಆ ಥರ ಏನಿಲ್ಲ ಸರ್.
ಆ ಥರ ಯಾವುದು ಇದುವರೆಗೂ ಹೊಡೆದಾಕಿಲ್ಲ, ಏನು ಹೊಡೆದಾಕಿಲ್ಲ.
ಆ ಥರ ಇಲ್ಲ, ಹೊಡೆದಾಕಿಲ್ಲ. ಹ್ಞೂ, ಅಕಸ್ಮಾತ್ ಮಿಸ್ ಆದರೆ?
ಏನಾದರೂ ಈಗ ಮಾಮೂಲಿ ಕಾಫಿ ಲೋಟ, ಟೀ ಗ್ಲಾಸು, ನೀರಿನ ಗ್ಲಾಸ್ ಆ ಥರ ಎಲ್ಲ ಬಿದ್ದರೆ ಬೈತಾರೆ ಅಂತ ನಾನು ಏನು ಮಾಡ್ತೀನಿ, ಸೈಲೆಂಟಾಗಿ ಒರೆಸ್ಬಿಟ್ಟು ಒಂದು ಕಡೆ ಇಟ್ಬಿಡ್ತೀನಿ.
ಹ್ಞೂ ಹಾಂ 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 ಈಗಾದರೂ ಬಚಾವು. ಮುಂಚೆ ಮಡಕೆ ಕುಡಿಕೆ ಇದ್ದಿದ್ದ ಕಾಲದಲ್ಲಿ ಅಯ್ಯೋ ನಮ್ಮ ಮನೇಲಿ ಜಗಳ ಆಗೋದು ಆಗೋದು.
ಹಾಂ ಅಣ್ಣ, ಹೌದು, ಅವಾಗ ತುಂಬ ಕೇರ್ಫುಲ್ಲಾಗಿ ಇಟ್ಕೋಬೇಕು.
ನಮ್ಮ ಚಿಕ್ಕಮ್ಮ ವಾರಕ್ಕೊಂದು ಮಡಕೆ ಹೊಡೆದಾಕೋರು, ಏನು ಏಟು ಬೈಗಳ.
ಹೌದು.
ಈಗೇನೋ ಗಾಜಿನ ಲೋಟ ಅಥವಾ ಸ್ಟೀಲ್ ಲೋಟ ಎಲ್ಲ ಬಂದಿದೆ, ಹಂಗಾಗಿ ಬಚಾವು ನೀವು.
ಹ್ಞೂ, ಹೌದು.
ನಮ್ಮ ಸುವರ್ಣ ಗೃಹಮಂತ್ರಿ.